ಸುಮತಿಯ ಕುಟುಂಬದಲ್ಲಿ ಸುಮತಿಯ ಗಂಡ ರಮೇಶ್, ದೊಡ್ಡ ಮಗ ಮೋಹನ್, ಮೋಹನ್ ಹೆಂಡತಿ ಮೀನಾ, ಚಿಕ್ಕ ಮಗ ಅರವಿಂದ್, ಇಷ್ಟು ಜನ ಇರ್ತಾರೆ. ಮೋಹನ್ ಲವ್ ಮ್ಯಾರೇಜ್ ಆಗಿರ್ತಾನೆ. ಮದುವೆ ಸಮಯದಲ್ಲಿ ಅವನ ಹೆಂಡತಿ ಮೀನಾ ತುಂಬಾನೇ ವರದಕ್ಷಿಣೆ ಅದು ಇದು ಅಂತ ತುಂಬಾ ತಗೊಂಡ್ ಬಂದಿರ್ತಾಳೆ. ಇದ್ರಿಂದಾನೇ ಮೀನಾಗೆ ತುಂಬಾನೇ ಅಹಂಕಾರ ಇರುತ್ತೆ. ಮೀನಾ, ಮೀನಾ, ಸ್ವಲ್ಪ ಬಾಮ್ಮ ಇಲ್ಲಿ. ಏನತ್ತೆ? ಮೀನಾ, ಇವತ್ತ್ಯಾಕೋ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇದೆ, ಒಂದ್ ಸ್ವಲ್ಪ ನೋವಿನ ಎಣ್ಣೆ ಇದೆಯಲ್ಲ ಅದನ್ನ ತಂದು ಹಚ್ತೀಯನಮ್ಮ? I am sorry ಅತ್ತೆ, ನನ್ನಿಂದ ಇದೆಲ್ಲ ಆಗಲ್ಲ. ನಾನೇ ನಿಮ್ಮ ಮನೆಗೆ ಮನೆ ಕೆಲಸದವಳಾಗಿ ನಿಮ್ ಸೇವೆ ಮಾಡಕ್ಕೋಸ್ಕರ ಬಂದಿಲ್ಲ. ಏನ್ ಮಾಡೋದು, ನಾನು ಮೋಹನ್ನ ಲವ್ ಮಾಡ್ಬಿಟ್ಟೆ. ಅವರನ್ನ ಪ್ರೀತಿಸಿದ ಕಾರಣಕ್ಕೋಸ್ಕರ ಈ ಮನೆಗೆ ಬಂದಿದ್ದೀನಿ. ಅಲ್ಲಮ್ಮ ಮೀನಾ, ಒಂದ್ ಸ್ವಲ್ಪ ನನ್ನ ಕಾಲಿಗೆ ನೋವಿನ ಎಣ್ಣೆ ಹಚ್ಚೋದ್ರಿಂದ ನೀನ್ ಹೇಗಮ್ಮ ಕೆಲಸದವಳಾಗ್ತೀಯಾ? ನೋಡಿ ಅತ್ತೆ, ನಮ್ಮಪ್ಪ ಅಮ್ಮ ಮದುವೆ ಸಮಯದಲ್ಲಿ ಬೇಕಾದಷ್ಟು ವರದಕ್ಷಿಣೆ ಕೊಟ್ಟಿದ್ದಾರೆ ನಿಮ್ಗೆ. ಅವರಷ್ಟೆಲ್ಲ ಕೊಟ್ಟು ನನ್ನ ಈ ಮನೆಗೆ ಕಳ್ಸಿರೋದು ಇಲ್ಲಿ ನಾನು ನಿಮ್ಗಳ ಸೇವೆ ಮಾಡ್ಕೊಂಡು ಮನೆ ಕೆಲ್ಸದವಳಾಗಿರಕ್ಕಲ್ಲ. ಅಲ್ಲಮ್ಮ ಮೀನಾ, ನೀನ್ ಇಲ್ಲಿಗೆ ಬರ್ಬೇಕಿದ್ರೆ ಬೇಕಾದಷ್ಟು ಹಣ ಒಡವೆ ಎಲ್ಲ ತಂದಿದ್ಯಾ ಅಂತ ಹೇಳಿ ಅತ್ತೆ ಮಾವನ ಇಷ್ಟು ಕೀಳಾಗಿ ನಡ್ಸ್ಕೊಳ್ಳೋದ, ಇದು ಎಷ್ಟರ ಮಟ್ಟಿಗೆ ಸರಿ? ನೀನೇ ಯೋಚನೆ ಮಾಡು. ಸಾಕತ್ತೆ, ಜಾಸ್ತಿ ಮಾತಾಡ್ತಾ ಇದ್ದೀರಾ, ಇನ್ ಒಂದು ಮಾತು ಆಡ್ಬೇಡಿ, ನಾನು ಏನು ಕೇಳಿಸ್ಕೊಳಕ್ ತಯಾರಿಲ್ಲ. ಮೀನಾ, ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲಮ್ಮ, ಇಷ್ಟೆಲ್ಲ ಅಹಂಕಾರ ತೋರಿಸ್ತಾ ಇದೆಯಲ್ಲ. ಇರ್ಲಿ ಇರ್ಲಿ, ಇನ್ನೇನು ನನ್ನ ಚಿಕ್ಕ ಮಗನ್ ಮದ್ವೆ ಆಗಿ ನನ್ಗೊಬ್ಳು ಚಿಕ್ಕ ಸೊಸೆ ಬರ್ತಾಳಲ್ಲ, ಅವಳು ನನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ, ನೋಡ್ತಾ ಇರು. ಹ್ಮ್, ಅದನ್ನು ನೋಡೇ ಬಿಡ್ತೀನಿ. ಭಗವಂತ, ಅದೇನ್ ಪಾಪ ಮಾಡಿದ್ದೀನಿ ಅಂತ ಇಂಥ ಸೊಸೆ ಕೊಟ್ಬಿಟ್ಟೆ. ಹೀಗೆ ಸ್ವಲ್ಪ ಸಮಯ ಕಳೆಯುತ್ತೆ. ಸ್ವಲ್ಪ ಸಮಯದಲ್ಲೇ ಸುಮತಿ ಚಿಕ್ಕ ಮಗ ಅರವಿಂದ್ ಮದ್ವೆ ಪ್ರೀತಿ ಅನ್ನೋ ಹುಡುಗಿ ಜೊತೆ ಆಗುತ್ತೆ. ಮದ್ವೆ ಆದ ಶುರುನಲ್ಲಿ ಪ್ರೀತಿ ಅತ್ತೆ ಮಾವನ್ ಜೊತೆ ಮನೆಯಲ್ಲಿ ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿರ್ತಾಳೆ. ಆದ್ರೆ ಯಾವಾಗ ಅವಳು ಮೀನಾ ಮನೆಯಲ್ಲಿ ಹೆಚ್ಚಿನ ಸಮಯ ಆರಾಮಾಗಿ ರೆಸ್ಟ್ ಮಾಡೋದನ್ನ ನೋಡ್ತಾಳೋ ಆಗ ಅವಳಿಗೆ ತುಂಬಾನೇ ಪ್ರಶ್ನೆಗಳು ಹುಟ್ಕೊಳ್ಳೋಕ್ ಶುರುವಾಗತ್ತೆ. ಅಲ್ಲ, ಮೀನಾನು ಈ ಮನೆ ಸೊಸೆನೆ, ಆದ್ರೆ ಇವಳು ಯಾಕೆ ಮನೇಲಿ ಯಾವ ಕೆಲಸನೂ ಮಾಡಲ್ಲ, ಯಾವಾಗ ನೋಡಿದ್ರು ಆರಾಮಾಗಿ ರೆಸ್ಟ್ ಮಾಡೋದ್ರಲ್ಲೇ ಇರ್ತಾಳೆ. ನಾನ್ ಮಾಡೋದ್ರಲ್ಲಿ ಒಂದು ಪರ್ಸೆಂಟ್ ಕೆಲಸನೂ ಮಾಡಲ್ಲ. ಇವಳನ್ನ ಆರಾಮಾಗಿ ರೆಸ್ಟ್ ಮಾಡಕ್ ಬಿಟ್ಟು ಎಲ್ಲ ಕೆಲಸ ನಾನೇ ಮಾಡಕ್ಕೆ ನಾನೇ ಈ ಮನೆಗೆ ಕೆಲ್ಸದೊಳಗ್ ಬಂದಿದ್ದೀನ? ಇವತ್ ಸಾಯಂಕಾಲದ ಅಡ್ಗೆನ ಈ ಮೀನನ್ಗೆ ಮಾಡಕ್ ಹೇಳ್ತೀನಿ. ಸಂಜೆ ಹೊತ್ತಿಗೆ ಪ್ರೀತಿ ಮ್ಯಾಗಿ ತಿಂತ ಟಿವಿ ನೋಡ್ತಾ ಕೂತಿರ್ತಾಳೆ.
ಪ್ರೀತಿ, ಸಾಯಂಕಾಲ ಆಗ್ತಾ ಬಂತು, ಒಂದ್ ಸ್ವಲ್ಪ ಟೀ ಮಾಡ್ಕೊಡ್ತೀಯನಮ್ಮ?
ಮಾವ, ನಾನೀಗ ಮ್ಯಾಗಿ ತಿಂತಾ ಇದ್ದೀನಿ, ನೀವು ಟೀನ ಇನ್ ಸ್ವಲ್ಪ ಹೊತ್ತು ಬಿಟ್ಟು ಕುಡಿಯಂತ್ರಿ. ಹಾಗೂ ನಿಮಗೆ ಈಗಲೇ ಟೀ ಕುಡಿಬೇಕು ಅಂದ್ರೆ ಬೇಕಾದ್ರೆ ಹೋಗಿ ಮೀನಾ ಹತ್ರ ಕೇಳಿ, ಅವಳೇ ನಿಮಗೆ ಟೀ ಮಾಡ್ಕೊಡ್ತಾಳೆ.
ತನ್ನ ಹೆಸರು ಕೇಳಿ ಮೀನಾ ಆಚೆ ಬರ್ತಾಳೆ. ಏನೋ ನಾನ್ ಮಾಡ್ಬೇಕಾ? ನಾನ್ ಯಾಕೆ ಮಾಡ್ಲಿ? ನೀನ್ ಬೇಕಾದ್ರೆ ಹೋಗ್ ಮಾಡು. ಎಷ್ಟು ಹೊತ್ತಿಂದ ನುಂಗ್ತಾ ಕೂತಿದ್ಯಾ, ಅದನ್ನಲ್ಲಿ ಸೈಡಿಗಿಟ್ಟು ಹೋಗ್ ಟೀ ಮಾಡು. ನಾನ್ ತಿನ್ನೋದನ್ನು ಅಣಗಿಸ್ತೀಯಾ? ನಾನೇ ನೀನ್ ತಂದು ಹಾಕಿದ್ದನ್ ತಿಂತಾ ಇಲ್ಲ, ನನ್ ಗಂಡ ತಂದು ಹಾಕಿದ್ದನ್ನ ತಿಂತಾ ಇದ್ದೀನಿ. ನನಗ್ ಯಾವಾಗ ಏನ್ ತಿನ್ಬೇಕನ್ಸುತ್ತೋ ನಾ ತಿಂತೀನಿ, ನೀನೇನ್ ಅದ್ರ ಬಗ್ಗೆ ಮಾತಾಡೋದು? ಏನ್ ಬೇಕಾದ್ರೂ ತಿನ್ಕೋ, ಎಷ್ಟು ಬೇಕಾದ್ರೂ ತಿನ್ಕೋ, ಯಾರ್ ತಂದಿದ್ದನ್ ಬೇಕಾದ್ರೂ ತಿನ್ನು, ನನಗೇನು? ನಾನ್ ಮಾತಾಡ್ತಾ ಇರೋದು ಟೀ ಮಾಡೋದ್ರ ಬಗ್ಗೆ. ಮಾವನಿಗೆ ಟೀನ ನೀನ್ ಮಾಡ್ಕೊಡ್ತೀಯ? ಯಾಕಂದ್ರೆ ನಾನು ಈಗ ತಾನೇ ಅತ್ತೆಗೆ ಶುಗರ್ಲೆಸ್ ಟೀ ಮಾಡ್ಕೊಟ್ಟು ಬಂದಿದ್ದೀನಿ. ಈಗ ನಾನು ಮತ್ತೆ ಕಿಚನ್ ಕಡೆ ಅಂತೂ ಹೋಗೋಳಿಲ್ಲ. ಆಹಾಹಾಹಾ, ಒಂದು ಲೋಟ ಟೀ ಮಾಡಿ ಎಷ್ಟಾಡ್ತೀಯ ನೋಡು. ಅತ್ತೆಗೊಂದ್ ಲೋಟ ಟೀ ಮಾಡ್ಕೊಟ್ಟಿದ್ದಕ್ಕೆ ಮಾವನಿಗೆ ಟೀನ ನೀನೇ ಮಾಡ್ಕೊಡು ಅಂತ ನನಗೆ ಹೇಳ್ತಾ ಇದ್ಯಾ? ಅದೇ ನಾನು ಇಡೀ ದಿನ ಅಡಿಗೆ ಮಾಡ್ತೀನಲ್ಲ, ಅವಾಗ ಒಂದ್ಸಲನಾದ್ರೂ ಬಂದು ನಾನು ಒಂದ್ ಹೊತ್ತಿಗೆ ಏನಾದ್ರೂ ಮಾಡ್ತೀನಿ ಅಂತ ಹೇಳಿದ್ಯಾ? ಮನೆ ಕ್ಲೀನಿಂಗ್ ಕೆಲಸ ನಾನು ಮಾಡಲ್ವೇನೆ? ಹ್ಮ್, ಮಾಡ್ತೀಯ. ಯಾವಾಗ? ವರ್ಷಕ್ಕೊಂದ್ಸಲ. ಮಿಕ್ಕಿದ್ದೆಲ್ಲ ಸಮಯನೂ ನಾನೇ ಮಾಡ್ಬೇಕು. ಇಷ್ಟೆಲ್ಲ ವರದಕ್ಷಿಣೆ ಹಣ ತಂದು ನಾನ್ ಯಾಕೆ ಮನೆ ಕೆಲಸ ಮಾಡ್ಲಿ? ಮಾಡೋ ಅಂತ ಕರ್ಮ ನನಗೇನಿದೆ? ಇಬ್ರು ಜಗಳ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ. ಇದನ್ನ ನೋಡಿ ಸಾಕಾಗಿ ಮಾವ ಅವರಿಬ್ರು ಸುಮ್ನಾಗ್ತಾನೆ.
ಏನ್ರಮ್ಮ, ಇಬ್ರು ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋತೀರಾ? ನೀವಿಬ್ರೂ ನನಗೆ ಟೀ ಮಾಡೋದು ಬೇಡ, ನಾನೇ ಹೋಗಿ ಮಾಡ್ಕೋತೀನಿ.
ಮಾವನ್ ಮಾತು ಕೇಳಿದ್ಮೇಲೆ ಇಬ್ರು ಸೊಸೆಯಂದ್ರು ತಮ್ ತಮ್ ಕೋಣೆಗೆ ಹೋಗ್ತಾರೆ. ಮಾವ ಟೀ ಮಾಡ್ಕೊಳ್ಳೋಕೆ ಅಂತ ಕಿಚನಿಗೆ ಬರ್ತಾನೆ. ಆಗಲ್ಲಿಗೆ ಕಣ್ಣಲ್ಲಿ ನೀರ್ ತುಂಬಿಕೊಂಡು ಸುಮತಿ ಬರ್ತಾಳೆ. ರೀ, ನಮ್ ಜೊತೆ ನಮ್ ಸೊಸೆಯಂದ್ರು ಈ ತರ ನಡ್ಕೋತಾರೆ ಅಂತ ನಾನು ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ.
ಹೋಗ್ಲಿ ಬಿಡು ಸುಮತಿ, ಮನೆ ಅಂದಮೇಲೆ ಇದೆಲ್ಲ ಇದ್ದಿದ್ದೆ. ಅದೇನೋ ಅಂತಾರಲ್ಲ, ನಾಲ್ಕು ಪಾತ್ರೆ ಇರೋ ಜಾಗದಲ್ಲಿ ಶಬ್ದ ಆಗೇ ಆಗುತ್ತೆ ಅಂತ. ನೀನೇನು ಚಿಂತೆ ಮಾಡಬೇಡ ಸುಮತಿ, ಎಲ್ಲ ಸರಿ ಹೋಗುತ್ತೆ.
ಅದೇನ್ ಸರಿ ಹೋಗುತ್ತೋ ಏನೋ. ದಿನಗಳು ಕಳೆದ ಹಾಗೆ ಮೀನಾ ಮತ್ತೆ ಪ್ರೀತಿ ಮಧ್ಯೆ ಕೋಪ ದ್ವೇಷ ಎಷ್ಟು ಹೆಚ್ಚಾಗುತ್ತೆ ಅಂದ್ರೆ ಇಬ್ರು ಒಬ್ರು ಮುಖ ಒಬ್ರು ನೋಡೋದಕ್ಕೂ ಇಷ್ಟಪಡ್ತಾ ಇರಲ್ಲ. ಸಮಯ ಹೀಗೆ ಕಳೀತಾ ಇರತ್ತೆ. ಕೊನೆಗೊಂದು ದಿನ ಇಬ್ರು ಸೊಸೆಯಂದ್ರು ಮನೆನ ಎರಡು ಭಾಗ ಮಾಡೋ ನಿರ್ಧಾರಕ್ಕೆ ಬರ್ತಾರೆ. ಅತ್ತೆ, ನಾವು ಇನ್ನೂ ಎಲ್ಲರೂ ಒಟ್ಟಿಗೆ ಇರೋಕ್ ಸಾಧ್ಯನೇ ಇಲ್ಲ. ದಿನ ಈ ಥರ ಜಗಳ ಆಡ್ತಾ ಇರೋದ್ರಿಗಿಂತ ಬೇರೆ ಬೇರೆ ಆಗೋದೇ ಒಳ್ಳೇದು.
ಏನು, ಮನೆನ ಎರಡು ಭಾಗ ಮಾಡದ? ಇದೇನ್ ಮಾತಾಡ್ತಾ ಇದೀಯಮ್ಮ ಪ್ರೀತಿ?
ಹೌದು ಮಾವ, ಎರಡು ಭಾಗ ಆಗ್ಲೇಬೇಕು. ಯಾಕಂದ್ರೆ ಈಗ ಹೇಗಾಗಿದೆ ಅಂದ್ರೆ, ನಾನು ಇವಳ ಮುಖ ನೋಡಕ್ ಇಷ್ಟಪಡ್ತಾ ಇಲ್ಲ, ಅವಳು ನನ್ ಮುಖ ನೋಡಕ್ ಇಷ್ಟಪಡ್ತಾ ಇಲ್ಲ. ಹೀಗಿರ್ಬೇಕಿದ್ರೆ ಎಲ್ರೂ ಒಟ್ಟಿಗೆ ಇದ್ವಿ ಅಂದ್ರೆ ದಿನಾ ಜಗಳ ಆಗೇ ಆಗುತ್ತೆ. ಇದರಿಂದ ಎಲ್ರೂ ನೆಮ್ಮದಿನೂ ಹಾಳು. ಇದ್ರಿಗಿಂತ ಬೇರೆ ಆಗ್ಬಿಡೋದೇ ಒಳ್ಳೇದು.
ಅಷ್ಟಕ್ಕೂ ಅಪ್ಪ, ಒಂದಲ್ಲ ಒಂದಿನ ಎಲ್ಲರೂ ಬೇರೆ ಬೇರೆ ಆಗ್ಲೇಬೇಕಲ್ವಾ? ನಾವು ನಿಮ್ ಪರ್ಮಿಷನ್ ತಗೊಂಡು ಬೇರೆ ಆಗ್ತಾ ಇದೀವಿ ಅಷ್ಟೇ.
ಅದೆಲ್ಲ ಸರಿನಪ್ಪ, ಆಮೇಲೆ ನಮ್ಮಿಬ್ರ ಪರಿಸ್ಥಿತಿ ಏನ್ ಹೇಳು?
ಇನ್ನೇನಮ್ಮ, ನೀನ್ ನಮ್ ಜೊತೆ ಇರ್ತೀಯ, ಅಪ್ಪ ಅಣ್ಣನ ಜೊತೆ ಇರ್ತಾರೆ ಅಷ್ಟೇ. ಹ್ಮ್ ಅಷ್ಟೇ, ಮುಗೀತಲ್ಲ. ಸರಿ ಬಿಡಪ್ಪ, ಇನ್ನೇನಿದೆ, ನಿಮ್ಗಳಿಗೆ ಮನೆ ಭಾಗ ಆಗದೆ ಬೇಕಾಗಿದೆ ಅಂದಮೇಲೆ ನಂದು ಒಪ್ಪಿಗೆ ಇದೆ.
ತಮಗಿಷ್ಟ ಇಲ್ಲದೆ ಇದ್ರು ಅತ್ತೆ ಮಾವ ಇಬ್ರು ಮನೆ ಭಾಗ ಆಗೋದಕ್ಕೆ ಒಪ್ಕೊಳ್ಳೇಬೇಕಾಗುತ್ತೆ. ಮನೆ ಎರಡು ಭಾಗ ಆಗಿ ಮನೆಯ ಎಲ್ಲಾ ವಸ್ತುಗಳನ್ನು ಎರಡು ಪಾಲ್ ಮಾಡ್ಕೋತಾರೆ. ಮನೆ ಮಧ್ಯದಲ್ಲಿ ಒಂದು ಲೈನ್ ಬಂದಿರತ್ತೆ. ಒಂದ್ ಕಡೆ ದೊಡ್ಡ ಮಗ ದೊಡ್ಡ ಸೊಸೆ ಮಾವ ಆದ್ರೆ, ಇನ್ನೊಂದ್ ಕಡೆ ಚಿಕ್ಕ ಮಗ ಚಿಕ್ಕ ಸೊಸೆ ಅತ್ತೆ ಆಗ್ತಾರೆ. ಸಮಯ ಹೀಗೆ ಕಳೀತಾ ಇರತ್ತೆ. ಏನ್ರಿ ನೀವು ನಿಮ್ಮಮ್ಮನೊಳ್ಳೆ ತಂದು ನನಗ್ ಗಂಟ್ ಹಾಕಿದ್ರಿ ಅಲ್ರಿ? ಮನೆ ಭಾಗ ಮಾಡ್ಬೇಕಿದ್ರೆ ಅತ್ತೆ ಬದಲು ಮಾವನ್ನಾದ್ರೂ ನಮ್ ಜೊತೆ ಕರ್ಕೊಂಡಿದ್ರೆ ಅವ್ರ ಪೆನ್ಷನ್ ಹಣನಾದ್ರೂ ನಮಗ್ ಸಿಗ್ತಾ ಇತ್ತಾ? ಅಷ್ಟೆಲ್ಲ ಯೋಚನೆ ಮಾಡಕ್ಕೆ ನಿಮಗ್ ಬುದ್ಧಿ ಎಲ್ಲಿದೆ? ನಿಮ್ಮಮ್ಮನ್ ಮೇಲೆ ಬಹಳ ಪ್ರೀತಿ ಇರ್ಬೇಕು ನಿಮ್ಗೆ, ಅದಕ್ಕೆ ಇದನ್ನೆಲ್ಲ ಮರ್ತು ನಿಮ್ಮಮ್ಮನ ನಿಮ್ ಜೊತೆ ಕರ್ಕೊಂಡಿದ್ದೀರಾ.
ಇದು ಅಮ್ಮನ ಮೇಲೆ ಪ್ರೀತಿ ಪ್ರಶ್ನೆ ಅಲ್ವೇ? ನಾನು ಅಮ್ಮನ ಯಾಕೆ ಕರ್ಕೊಂಡೆ ಅಂದರೆ ನನಗೆ ಗೊತ್ತು ನಿನಗೆ ಮನೆ ಕೆಲಸ ಮಾಡೋದು ಅಷ್ಟು ಇಷ್ಟ ಆಗಲ್ಲ, ಏನೇ ಮಾಡೋದಿದ್ರು ನಿನಗೆ ಯಾರ್ದಾದ್ರೂ ಸಹಾಯ ಬೇಕು ಅಂತ. ಮನೆ ಕೆಲಸದವ್ರು ಯಾರನ್ನಾದ್ರೂ ಇಟ್ಕೊಳ್ಳೋಣ ಅಂದರೆ ಅಯ್ಯಯ್ಯಪ್ಪ, ಈಗಿನ ಕಾಲದಲ್ಲಿ ಮನೆ ಕೆಲಸದವ್ರನ್ನ ಮಾತ್ರ ಸಾಕಕ್ಕಾಗಲ್ಲ. ಎಷ್ಟು ಹಣ ಕೇಳ್ತಾರೆ ತಿಂಗಳಿಗೆ, ಬಾ ದೇವ್ರೆ. ಅಷ್ಟೊಂದು ದುಡ್ಡು ಕೊಟ್ಟು ಹೊರಗಡೆಯಿಂದ ಯಾರೋ ಮನೆ ಕೆಲಸದವ್ರನ್ನ ಕರ್ಕೊಂಡು ಬರೋದ್ರ ಬದಲು ಅಮ್ಮನ ನಮ್ಮ ಜೊತೆ ಇಟ್ಕೊಂಡ್ರೆ ನೀನು ಅಮ್ಮನ ಹತ್ರನೇ ಎಲ್ಲ ಕೆಲಸ ಮಾಡಿಸ್ಕೋಬಹುದಲ್ಲ. ಈ ಕಡೆ ಮನೆ ಕೆಲಸಕ್ಕೂ ಫ್ರೀಯಾಗಿ ಒಬ್ರು ಸಿಕ್ತಾಗಾಯ್ತು, ಕೆಲ್ಸದವ್ರಿಗೆ ಅಷ್ಟೊಂದು ಹಣ ಸುರಿಯೋದು ಉಳಿತು.
ಅವರಿಬ್ರು ಥರನೇ ಈ ಕಡೆ ಮೀನಾ ಮತ್ತೆ ಮೋಹನ್ ಕೂಡ ಮಾತಾಡ್ಕೋತಾರೆ. ಅಲ್ಲ ರೀ, ನೀವು ಮಾವನ್ ಬದಲು ಅತ್ತೆನಾದ್ರೂ ನಮ್ ಜೊತೆ ಕರ್ಕೋಬೋದಾಗಿತ್ತಲ್ಲ, ಅಟ್ಲೀಸ್ಟ್ ಅತ್ತೆ ಮನೆ ಕೆಲ್ಸನಾದ್ರೂ ಮಾಡ್ತಾ ಇದ್ರು. ಮಾವ ಅಂತೂ ಆ ಕಡೆಯಿಂದ ಕಟ್ಟಿ ಎತ್ತಿ ಈ ಕಡೆ ಇಡಲ್ಲ, ಆ ಥರ ಇರ್ತಾರೆ.
ಶೋ ಮೀನಾ, ನೀನ್ ದಟ್ಟಿ ಕಣೆ, ಬುದ್ಧಿನೇ ಇಲ್ಲ. ಮನೆ ಕೆಲ್ಸಕ್ಕೆ ಬೇಕಾದ್ರೆ ಒಬ್ರು ಯಾರನ್ನಾದ್ರೂ ಮನೆ ಕೆಲ್ಸದವ್ರನ್ನ ಇಟ್ಕೋಬಹುದು. ನಾವು ಅಪ್ಪನ ನಮ್ಮ ಜೊತೆ ಕರ್ಕೊಂಡಿರೋದ್ರಿಂದ ನಮಗೇನು ಉಪಯೋಗ ಆಗುತ್ತೆ ಹೇಳು?
ಏನು ಏನಾಗತ್ತೆ?
ಅಪ್ಪನಿಗೆ ತಿಂಗಳ ತಿಂಗಳ ಒಳ್ಳೆ ಪೆನ್ಷನ್ ಬರುತ್ತೆ. ಅಪ್ಪ ನಮ್ಮ ಜೊತೆ ಇದ್ರೆ ಅವ್ರ ಪೆನ್ಷನ್ ಹಣನು ನಮ್ಮ ಕೈಗೆ ಸೇರುತ್ತೆ ತಾನೇ? ಯೋಚನೆ ಮಾಡು.
ಹ್ಮ್, ಅದು ನಿಜಾನೇ. ಇವ್ರುಗಳೆಲ್ಲ ಈ ತರ ಮಾತಾಡ್ಕೋತಾ ಇರ್ತಾರೆ. ಈ ಕಡೆ ರಮೇಶ್ ಕಿಟಕಿಯಿಂದ ಹೊರಗಡೆ ವಾತಾವರಣನ ನೋಡ್ತಾ ಸುಮ್ಮನೆ ನಿಂತಿರ್ತಾನೆ. ಈ ಕಡೆ ಸುಮತಿ ನಿಂತ್ಕೊಂಡು ಗಂಡನ್ನೇ ಗಮನಿಸ್ತಾ ಇರ್ತಾಳೆ. ಆಗ ಇದ್ದಕ್ಕಿದ್ದ ಹಾಗೆ ರಮೇಶ್ಗೆ ಕೆಮ್ಮು ಶುರುವಾಗುತ್ತೆ.
ಅಯ್ಯಮ್ಮ
ರೀ, ಏನಾಯ್ತ್ರಿ? ಅಯ್ಯೋ ದೇವ್ರೆ, ಇರಿ ಸಿರಪ್ ತಗೊಂಡ್ ಬರ್ತೀನಿ. ಸುಮತಿ ಒಳಗಡೆಯಿಂದ ಒಂದು ಸಿರಪ್ ಬಾಟಲ್ನ ತರ್ತಾಳೆ. ರೀ, ಈ ಸಿರಪ್ ಕುಡೀರಿ, ಕೆಮ್ಮು ಕಡಿಮೆ ಆಗುತ್ತೆ, ಕುಡೀರಿ.
ಸುಮತಿ, ಈ ಸಿರಪ್ಪು ಬರೀ ಈ ಕೆಮ್ಮನ್ನ ಕಡಿಮೆ ಮಾಡ್ಬೋದು, ಆದರೆ ಮನಸ್ಸಿನಲ್ಲಿರೋ ಬೆಟ್ಟದಷ್ಟು ನೋವನ್ನ ಕಡಿಮೆ ಮಾಡೋಕ್ಕೆ ಯಾವ ಸಿರಪ್ ಇದೆ ಹೇಳು?
ಇಬ್ರು ಹೀಗೆ ಮಾತಾಡ್ತಾ ಇರ್ಬೇಕಿದ್ರೆ ಅಲ್ಲಿಗೆ ಪ್ರೀತಿ ಬರ್ತಾಳೆ. ಅವಳು ಈ ಕಡೆ ವಸ್ತು ಆ ಕಡೆ ಹೋಗಿರೋದನ್ನ ನೋಡಿ ಕೂಗಾಡೋಕ್ ಶುರು ಮಾಡ್ತಾಳೆ. ಅತ್ತೆ, ಏನ್ ಮಾಡ್ತಾ ಇದ್ದೀರಾ ನೀವು? ಮನೆ ಎರಡು ಭಾಗ ಆಗೋದು ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆ? ಆ ಕಡೆಯಿಂದ ವಸ್ತು ಈ ಕಡೆ ಬರೋ ಹಾಗಿಲ್ಲ, ಈ ಕಡೆ ವಸ್ತು ಆ ಕಡೆ ಹೋಗೋ ಹಾಗಿಲ್ಲ. ಆದ್ರೆ ನೀವು ಈ ಕಡೆ ಇದ್ದಂತ ಸಿರಪ್ನ ಆ ಕಡೆ ತಗೊಂಡು ಹೋಗಿ ಅವ್ರಿಗೆ ಕೊಡ್ತಾ ಇದ್ದೀರಾ? ಅದು ಹಾಗಲ್ಲಮ್ಮ ಪ್ರೀತಿ, ನಿಮ್ ಮಾವನಿಗೆ ಕೆಮ್ಮು. ಸಾಕು ಸಾಕು ಮಾಡಿ ಅತ್ತೆ. ಪ್ರೀತಿ ಜೋರ್ ಜೋರಾಗಿ ಕೂಗಾಡೋದನ್ನ ನೋಡಿ ಮೀನಾ, ಮೋಹನ್, ಅರವಿಂದ್ ಕೂಡ ಹಾಲಿಗೆ ಬರ್ತಾರೆ. ಎಲ್ಲರೂ ಬಂದು ಪ್ರೀತಿ ಈ ತರ ಕೂಗಾಡ್ತಾ ಇರೋದಕ್ಕೆ ಕಾರಣ ಕೇಳಿದಾಗ ಪ್ರೀತಿ ಎಲ್ಲ ಹೇಳ್ತಾಳೆ. ಇದನ್ನ ಕೇಳಿ ಮೀನಾಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಮಾವ, ಮನೇಲಿ ಮತ್ತೆ ಬೆಂಕಿ ಹಚ್ಚೇ ಬಿಟ್ರಲ್ಲ. ಅತ್ತೆ ಮಾವ ಇಬ್ರು ಸೇರ್ಕೊಂಡು ಮತ್ತೆ ಮನೇಲಿ ಜಗಳ ಆಗೋ ಹಾಗೆ ಮಾಡ್ಬಿಟ್ರಲ್ಲ. ಮನೆ ಎರಡು ಭಾಗ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ದೆ ಇಬ್ರು ಸೇರಿ ಈ ತರ ನಡ್ಕೋತಿರಲ್ಲ, ನಿಮಗೆ ಏನ್ ಹೇಳ್ಬೇಕು? ಅಲ್ಲ ಮಾವ, ಏನ್ ಒಂದ್ ಸ್ವಲ್ಪ ಕೆಮ್ಮು ಬಂದ್ಬಿಟ್ರೆ ಪ್ರಾಣನೇ ಹೋಗ್ಬಿಡ್ತಿತ್ತ? ಒಂದ್ ಸ್ವಲ್ಪ ಹೊತ್ತು ತಡ್ಕೊಂಡಿದ್ರೆ ಏನು ಆಗ್ತಿರ್ಲಿಲ್ಲ ನಿಮ್ಗೆ. ಸ್ವಲ್ಪ ಒಳಗಡೆ ಬಂದು ನೀರ್ ಕುಡಿದಿದ್ರೆ ಆಗ ಹೋಗ್ತಿತ್ತು. ಏನ್ ಔಷಧಿನೇ ಕುಡಿಬೇಕಾಗಿತ್ತ? ಔಷಧಿ ಕುಡಿದೆ ಏನ್ ಸತ್ತೋಗ್ಬಿಡ್ತಿದ್ರ ನೀವು? ಸೊಸೆ ಮಾತನ್ನ ಕೇಳಿ ಸುಮತಿ ಮನ್ಸು ಒಡೆದು ಹೋಗ್ಬಿಡತ್ತೆ. ಸಾಕು ಸಾಕು ಮಾಡು ಮೀನಾ, ನನಗಿದನ್ನೆಲ್ಲ ಕೇಳಿಸ್ಕೊಳಕ್ಕಾಗಲ್ಲ. ನಿನ್ಗೆ ಏನೋ ಸ್ವಲ್ಪ ಅಹಂಕಾರ ಇದೆ ಅಂತ ನಾನು ಅನ್ಕೊಂಡಿದ್ದೆ, ಆದ್ರೆ ನೀನು ಈ ಮಟ್ಟಕ್ಕೆ ಯೋಚನೆ ಮಾಡ್ತೀಯಾ, ಈ ತರ ಎಲ್ಲ ಮಾತಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಇಬ್ರು ಸೊಸೆಂದ್ರು ಸೇರ್ಕೊಂಡು ಈ ಮನೆನ ಎರಡು ಭಾಗ ಮಾಡಿದ್ರಿ. ನಿಮ್ಗಳ ಸಮಾಧಾನಕ್ಕೋಸ್ಕರ ನಮಗಿಷ್ಟ ಇಲ್ಲ ಅಂದ್ರೂ ನಾವು ಒಪ್ಕೊಂಡ್ವಿ. ನಿಮ್ಗಳ ಸಮಾಧಾನ ಖುಷಿಯಲ್ಲೇ ನಾವು ಸಮಾಧಾನ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ವಿ. ನಿಮ್ಗಳಿಂದಾಗಿ ನಾನು ನನ್ನ ಗಂಡ ಇಬ್ರು ಬೇರೆ ಬೇರೆ ಇರ್ಬೇಕಾಯ್ತು, ಅದನ್ನು ಸಹಿಸ್ಕೊಂಡ್ವಿ. ಆದ್ರೆ ಇವತ್ತು ನೀನಾಡಿರೋ ಮಾತನ್ನ ಮಾತ್ರ ನನ್ನಿಂದ ಸಹಿಸ್ಕೊಳಕ್ ಸಾಧ್ಯ ಆಗಲ್ಲ. ನನ್ ಗಂಡನಿಗೆ ಈ ಥರ ಎಲ್ಲ ಮಾತಾಡಕ್ಕೆ ಎಷ್ಟೇ ಧೈರ್ಯ ನಿನ್ಗೆ? ಇನ್ನು ಪ್ರೀತಿ, ನೀನು ನೀನು ನಾನೇ ಹುಡುಕಿ ಇಷ್ಟಪಟ್ಟು ಕರ್ಕೊಂಡು ಬಂದಿರೋ ಸೊಸೆ, ನಮ್ ಜೊತೆ ಚೆನ್ನಾಗಿರ್ತೀಯ ಅಂತ ಅನ್ಕೊಂಡಿದ್ದೆ. ಆದ್ರೆ ನೀನು ಈ ಮನೆನ ಎರಡು ಭಾಗ ಮಾಡಿ ನನಗೆ ನನ್ನ ಗಂಡನಿಗೆ ಅವಮಾನ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಸುಮತಿ, ಸುಮ್ಮನಿರೆ, ಸಮಾಧಾನ ಮಾಡ್ಕೊಳ್ಳೆ.
ಹೇಗ್ ಸಮಾಧಾನ ಮಾಡ್ಕೊಳ್ಳಿರಿ? ನನಗ್ ನನ್ನ ಮೇಲೆ ನಾಚಿಕೆ ಆಗ್ತಿದೆ. ಯಾಕಂದ್ರೆ ಇಂಥ ಮಕ್ಕಳಿಗೆ ಜನ್ಮ ಕೊಟ್ನಲ್ಲ, ಅದಕ್ಕೆ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಿದೆ. ಈ ಮನೇಲಿ ನಮ್ಮಿಬ್ರಿಂದನೇ ಜಗಳ ಆಗೋದಲ್ವಾ? ನಮ್ಮಿಬ್ರಿಂದ ನಿಮ್ಮೆಲ್ರಿಗೂ ತೊಂದರೆ ಅಲ್ವಾ? ಇಲ್ಲ, ಇನ್ಮೇಲೆ ನಿಮ್ ಯಾರಿಗೂ ನಮ್ಮಿಬ್ರಿಂದ ತೊಂದರೆ ಆಗಲ್ಲ. ಇಂಥ ಮಕ್ಕಳು ಸೊಸೆಯಂದ್ರ ಜೊತೆ ಇರೋದ್ರಗಿಂತ ಎಲ್ಲಾದ್ರೂ ದೂರ ಹೋಗಿ ನೆಮ್ಮದಿಯಿಂದ ಬದುಕೋದು ವಾಸಿ ಅಂತ ನಿರ್ಧಾರ ಮಾಡಿ ಸುಮತಿ ಮತ್ತೆ ರಮೇಶ್ ಇಬ್ರು ಆ ಮನೆನ ಬಿಟ್ಟು ಹೊರಟೋಗ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.